ಸುಹಾಸ ಶೆಟ್ಟಿ ಕೊಲೆ ಪ್ರಕರಣದ ತನಿಖೆ ಮಾಡ್ತಾ ಇರುವ ಕಾಂಗ್ರೆಸ್ ಸರ್ಕಾರದ ಮೇಲೆ ನಮಗೆ ವಿಶ್ವಾಸವಿಲ್ಲ. ಆದ್ದರಿಂದ ಇದನ್ನ ಎನ್ಐಎಗೆ ವಹಿಸಲು ರಾಜ್ಯಪಾಲರಿಗೆ ಮನವಿ ಮಾಡಲಾಗಿದೆ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ರಾಜ್ಯಪಾಲರ ಭೇಟಿ ಬಳಿಕ ಮಾತನಾಡಿದರು. ರಾಜ್ಯಪಾಲರಾದ ಥಾವರ್ಚಂದ್ ಗೆಹ್ಲೋಟ್ ಅವರನ್ನ ಭೇಟಿ ಮಾಡಿ ಹಿಂದೂ ಸಂಘಟನೆಯ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯ ಕೊಲೆಯ ಬಗ್ಗೆ ವಿವರಿಸಲಾಗಿದೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುಪಾರಿ ಕೊಟ್ಟಿರುವ ಪ್ರಕರಣ. ಮುಸ್ಲಿಂ ಹುಡುಗನ ಕೊಲೆಯಾಗಿದ್ದಕ್ಕೆ ಆ ಕುಟುಂಬಕ್ಕೆ ಕಾಂಗ್ರೆಸ್ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ನೀಡಿದ್ದು, ಆ ಹಣವನ್ನ ಬಳಸಿಯೇ ಸುಪಾರಿ ಕೊಡಲಾಗಿದೆ. ಸ್ಪೀಕರ್ ಯುಟಿ ಖಾದರ್ ಅವರು ಆ ಕುಟುಂಬದವರು ಒಳ್ಳೆಯವರು ಅಂತ ಹೇಳಿದ್ದಾರೆ. ಆ ಮನೆಯವರೇ ಸುಪಾರಿ ಕೊಟ್ಟಿದ್ದಾರೆ ಎಂದು ಪೊಲೀಸ್ ಆಯುಕ್ತರು ಹೇಳಿದ್ದಾರೆ. ಸ್ಪೀಕರ್ ಆಗಿ ಕೊಲೆ ಪ್ರಕರಣದ ಬಗ್ಗೆ ಮಾತನಾಡುವ ಅಗತ್ಯವೇನಿದೆ? ಯಾವುದೇ ಸ್ಪೀಕರ್ ಕೊಲೆ ಬಗ್ಗೆ ಮಾತನಾಡಿದ ಇತಿಹಾಸ ಇಲ್ಲ. ಆದರೆ ಸ್ಪೀಕರ್ ಯುಟಿ ಖಾದರ್ ಇದ್ರ ಬಗ್ಗೆ ಮಾತನಾಡಿದ್ದಾರೆ ಎಂದು ಆರೋಪಿಸಿದರು.
ಉಪಯೋಗ ಮಾಡ್ಕೊಂಡು ಈ ಸುಪಾರಿ ಕೊಟ್ಟಿರೋದು ಸ್ಪಷ್ಟವಾಗಿದೆ. ಹಾ ಸ್ಪೀಕರ್ ಅವ್ರು ಹೇಳ್ತಾರೆ, ಅವ್ರ ಕುಟುಂಬದವರು ಪಾಪ ಭಾಳ ಒಳ್ಳೆಯವರು, ಅವ್ರು ಸುಪಾರಿ ಕೊಡೋ ಜನನೇ ಅಲ್ಲ, ಭಾಳ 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 ಒಳ್ಳೆಯವರು, ನಾನೇ ಮಾತಾಡಿದ್ದೀನಿ ಅವ್ರ ಹತ್ರ ಅಂತ ಹೇಳಿದ್ದಾರೆ. ಅದಾದ್ಮೇಲೆ ಪೊಲೀಸ್ ಕಮಿಷನರ್ ಹೇಳ್ತಾರೆ, ಆ ಮನೆಯವರೇ ಸುಪಾರಿ ಕೊಟ್ಟಿರೋದು, ಇದೇ ದುಡ್ಡಲ್ಲೇ ಸುಪಾರಿ ಕೊಟ್ಟಿರೋದು, ಎರಡೂ ಕಾಂಗ್ರೆಸ್ ಗೌರ್ಮೆಂಟಿಂದಾನೇ ಬಂದಿರೋದು. ಕಮಿಷನರು, ಪೊಲೀಸ್ ಹೇಳಿಕೆ, ಸ್ಪೀಕರ್ ಹೇಳಿಕೆ. ಒಬ್ಬ ಸ್ಪೀಕರ್ ಆಗಿ ಮರ್ಡರ್ ಕೇಸ್ ಬಗ್ಗೆ ಮಾತಾಡೋ ಅವಶ್ಯಕತೆ ಏನಿದೆ ರೀ ಸ್ವಾಮಿ ಇದರಲ್ಲಿ? ಸ್ಪೀಕರ್ ಸ್ಪೀಕರ್ ಆ ಸ್ಥಾನ ಬೇಕಾದಷ್ಟು ಜನ ಬಂದೋಗಿದ್ದಾರೆ, ಒಳ್ಳೊಳ್ಳೆ ಸ್ಪೀಕರ್ಗಳು. ಯಾರೂ ಮರ್ಡರ್ ಕೇಸ್ ಬಗ್ಗೆ ಇದುವರೆಗೂ ಮಾತಾಡಿದ್ದು ಇತಿಹಾಸನೇ ಇಲ್ಲ. ಫಸ್ಟ್ ಸ್ಪೀಕರ್ ಮರ್ಡರ್ ಆದಾಗ ಮರ್ಡರ್ ಮಾಡಿದವ್ರ ಪರವಾಗಿ ಪೊಲೀಸರು ಅವರ ಮನೆಯಿಂದನೇ ಸುಪಾರಿ ಹೋಗಿರೋದು ಅಂತ ಹೇಳೋದು ಹೇಳಿರೋ ವಿಚಾರವನ್ನ ಇವರು ಮತ್ತೆ ಸಮರ್ಥನೆ ಮಾಡ್ತಾರೆ, ಅವ್ರು ಇಲ್ಲ ಇಲ್ಲ ಅಂತ ಹೇಳಿ. ಅದರಿಂದ.